ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ K Salman. Welcome back to Fact Boss and thank you so much ನಿಮ್ಮೆಲ್ಲ ಪ್ರೀತಿ ಆ್ಯಂಡ್ ಸಪೋರ್ಟ್ ಮಾಡೋದಕ್ಕೆ. ಬಹಳಷ್ಟು ಜನ ಬಹಳ ಕಡೆಯಿಂದ, ಕರ್ನಾಟಕ ಅಷ್ಟೇ ಅಲ್ಲದೆ out of state, UP, Bihar, Jharkhand, so ಬಹಳಷ್ಟು ಕಡೆಯಿಂದ ಕಾಲ್ ಮಾಡ್ತಾರೆ ಡ್ರೈವಿಂಗ್ ಜಾಬ್ಗೆ. ಸೊ ಸಂತೋಷ ಆಗುತ್ತೆ ಎಲ್ಲ ಜೊತೆ ಮಾತಾಡುವಾಗ. ಆ್ಯಂಡ್ ಇವತ್ತು ಈ ಒಂದು ವಿಡಿಯೋ ಮಾಡಲಿಕ್ಕೆ ಉದ್ದೇಶ ಏನಂತ ಹೇಳಿದರೆ, ಎಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಯಾರೆಲ್ಲ ಡ್ರೈವರ್ಸ್ ಇದ್ದೀರಾ, ಓಕೆ, ಸೊ ಇನ್ನೂವರೆಗೂ ನೀವು ಡ್ರೈವಿಂಗ್ ಜಾಬ್ ಹುಡುಕ್ತಿದ್ದೀರಾ, ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳಿದರೆ, ಸೊ ಇವತ್ತಿನ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಡ್ರೈವರು, ರಿಲೇಟಿವ್, ಫ್ಯಾಮಿಲಿ ಫ್ರೆಂಡ್ಸ್ ಯಾರು ಇದ್ದರೆ, ಅವರು ಡ್ರೈವಿಂಗ್ ಜಾಬ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಪ್ಲೀಸ್ ಈ ಒಂದು ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಯಾಕಂದರೆ ಬಹಳಷ್ಟು ಜನಕ್ಕೆ ಕೆಲಸ ಇಲ್ಲದನ್ನು ನಾನು ನೋಡಿದ್ದೀನಿ, ಬಹಳಷ್ಟು ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ದಾರೆ. ಸೊ ಅಂಥವ್ರಿಗೆ ಈ ಒಂದು ವಿಡಿಯೋ ಡೆಡಿಕೇಟೆಡ್. ಆ್ಯಂಡ್ ಅಷ್ಟೇ ಅಲ್ಲದೆ ನಮ್ಮ ಚಾನಲ್ನ ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಯಾಕಂದರೆ ಫ್ಯೂಚರ್ಲಿ ನಮ್ಮ ಕಡೆಯಿಂದ <coughs> ಸಾರಿ ಏನೇ ಜಾಬ್ ಅಪ್ಡೇಟ್ ಆದರೂ ಕೂಡ ಫ್ರೀಲಿ ನಿಮಗೆ ಜಾಬ್ ಅಪ್ಡೇಟ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, come to the point. ಭಾಳಷ್ಟು ಜನ Driving Job ನೋಡ್ತಾ ಇದ್ದಾರೆ, ಅವ್ರಿಗೋಸ್ಕರ ಒಂದು ವೇಳೆ ನಿಮ್ಮ ಏಜ್ ಬಂದುಬಿಟ್ಟು 22ರ ಮೇಲೆ ಇದೆ, ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇದೆ ಅಂತ ಹೇಳಿದರೆ ಈ ಒಂದು ವಿಡಿಯೋ ನಿಮಗೆ. ಓಕೆ, ಸೊ ಬ್ಯಾಂಗ್ಳೂರಲ್ಲಿ ಬಂದುಬಿಟ್ಟು ಎರಡು ಲೊಕೇಶನ್ ಇದೆ. ಓಕೆ, ಒಂದು ಬಂದುಬಿಟ್ಟು ಹೊಸಕೋಟೆ, ಇನ್ನೊಂದು ಬಂದುಬಿಟ್ಟು ನಂದಗುಡಿ, ಬನ್ನೇರುಘಟ್ಟ ನಂದಗುಡಿ. ಇವೆರಡು ಲೊಕೇಶನಲ್ಲಿ ನಮಗೆ ಬಂದುಬಿಟ್ಟು ಡ್ರೈವರ್ಸ್ ಬೇಕು. ಓಕೆ, ಸೊ ಅಲ್ಲಿ ಏನಿರುತ್ತೆ ಸ್ಯಾಲ್ರಿ, ಅಕೊಮಡೇಷನ್ ಇರುತ್ತೆ ಇಲ್ಲ, ಪ್ರತಿಯೊಂದು ಈ ಒಂದು ವಿಡಿಯೋಲಿ ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಓಕೆ, ಸೊ ಮೊದಲೇದಾಗಿ ಬಂದುಬಿಟ್ಟು ಕಂಪ್ನಿ ನೇಮು ಮಜೆಂಟಾ. ಓಕೆ, ಅಲ್ಲೇನು ಮಾಡ್ತಾರೆ ಅಂತ ಹೇಳಿದರೆ ನಿಮಗೆ ಫೋರ್ ವೀಲರ್ ಎಲೆಕ್ಟ್ರಿಕಲ್, ಇವಾಗ ನಾನು ಏನು ಕುಂತಿದ್ದೀನಲ್ವಾ, ಸೊ ಟಾಟಾ ಏಸಿ ಇದೇ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ ಕೊಡ್ತಾರೆ. ಫೋರ್ ವೀಲರು ನೀವೇ ಲೋಡ್ ಮಾಡಬೇಕು, ನೀವೇ ಅನ್ಲೋಡ್ ಮಾಡಬೇಕು. ಆ್ಯಂಡ್ ಗ್ರಾಸರೀಸ್ ಐಟಮ್ ಬರುತ್ತೆ. ಗ್ರಾಸರೀಸ್ ಐಟಮ್ ಅಂತ ಹೇಳಿದರೆ ನಾವು ಮನೆಗೆ ನಾವು ರೇಷನ್ ಯೂಸ್ ಮಾಡ್ತೀವಿ, ಅಕ್ಕಿ, ಬೇಳೆ, ತೊಗರಿ ಆ್ಯಂಡ್ ಚಿಕನು, ಸೊ ಇಂಥದ್ದೆಲ್ಲನ ಹೋಟೆಲ್ಗಳಿಗೆ ಡೆಲಿವರಿ ಮಾಡಿದಿರುತ್ತೆ. ಆ್ಯಂಡ್ ಡ್ಯೂಟಿ ಟೈಮ್, ಇದು ಏನು ಕೆಲಸ ಏನು ಅಂತ ಹೇಳಿದೆ. ಓಕೆ, ಸೊ ಇವಾಗ ಡ್ಯೂಟಿ ಟೈಮಿಂಗ್ಸ್ ಬಂದುಬಿಟ್ಟು ರಾತ್ರಿ 2ರಿಂದ ಮಧ್ಯಾಹ್ನ 2 ಗಂಟೆ ತನಕ ಇರುತ್ತೆ. ಅಂದರೆ 12 ತಾಸು ಡ್ಯೂಟಿ ಇರುತ್ತೆ. ಓಕೆನಾ? ಆ್ಯಂಡ್ ಇದನ್ನು ಬಿಟ್ಟರೆ ಸ್ಯಾಲ್ರಿ ಪಾರ್ಟ್ ಬರೋದಾದರೆ, ಸ್ಯಾಲ್ರಿ ಬಂದುಬಿಟ್ಟು ನಿಮಗೆ ಒಂದು ದಿನಕ್ಕೆ 850 ರೂಪಾಯಿ ಕಂಪ್ನಿಯಿಂದ ಕೊಡ್ತಾರೆ. ವಾರಕ್ಕೊಂದ್ಸಲ ರಜೆ ಇರುತ್ತೆ. 26 ದಿನ ನೀವು ವರ್ಕ್ ಮಾಡಿದ್ರಿ ಅಂತ ಹೇಳಿದರೆ 2000 ರುಪೀಸ್ ಅಟೆಂಡೆನ್ಸ್ ಬೋನಸ್ ಇರುತ್ತೆ. ಓಕೆನಾ? ಸೊ ಇವೆರಡು ನಿಮಗೆ ಸ್ಯಾಲ್ರಿ ಎವ್ರಿ ಮಂತ್ 5ನೇ ತಾರೀಕಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬರುತ್ತೆ. ಆ್ಯಂಡ್ ಇದನ್ನು ಹೊರತುಪಡಿಸಿ ಜೊಮ್ಯಾಟೊ ಕಡೆಯಿಂದ ಏನು ಮಾಡ್ತಾರೆ ಅಂದರೆ ಡೈಲಿ ಬೇಸಸ್ಸಲ್ಲಿ 700, 800, 900, ಸೊ ಈ ಟೈಪ್ ಇನ್ಸೆಂಟಿವ್ ಕೊಡ್ತಾರೆ ಡೈಲಿ ಬೇಸಸ್ಸಲ್ಲಿ. ಅದು ಬಂದುಬಿಟ್ಟು 10 ದಿನಕ್ಕೊಂದ್ಸಲ ನಿಮಗೆ ಅಮೌಂಟು ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಬರುತ್ತೆ. ಬಟ್ ಸ್ಟಾರ್ಟಿಂಗ್ 1 ಮಂತಲ್ಲಿ ಬರೋದಿಲ್ಲ. 1 ಮಂತ್ ಆದ ತಕ್ಷಣ ನೀವು ಎಷ್ಟು ದಿನದಿಂದ ವರ್ಕ್ ಮಾಡಿದರೆ ಅಷ್ಟು ಇನ್ಸೆಂಟಿವ್ ಒಟ್ಟಿಗೆ ಬರುತ್ತೆ. ಆಮೇಲೆ 10 ದಿನಕ್ಕೊಂದ್ಸಲ ಬರ್ತಾ ಹೋಗುತ್ತೆ. ಓಕೆನಾ? ಆ್ಯಂಡ್ ಇದನ್ನು ಬಿಟ್ಟರೆ ಸೊ ಕಂಪ್ನಿ ಕಡೆಯಿಂದನೇ ನಿಮಗೆ ಬಂದುಬಿಟ್ಟು ಅಕೊಮಡೇಷನ್ ಅಂದರೆ ರೂಮ್ ಉಳ್ಕೊಳ್ಳೋಕ್ಕೆ ಕೊಡ್ತಾರೆ. ಅದಕ್ಕೆ ಮತ್ತು ಊಟ ಕೊಡೋದಿಲ್ಲ, ಓನ್ಲಿ ಉಳ್ಕೊಳ್ಳೋಕ್ಕೆ ರೂಮ್ ಮಾತ್ರ ಕೊಡ್ತಾರೆ. ಊಟನ ನೀವು ಹೊರಗಡೆ ಮಾಡ್ಕೋಬೋದು, ಇಲ್ಲಾಂದರೆ ರೂಮಲ್ಲೇ ರೆಡಿ ಮಾಡ್ಕೊಳ್ತೀವಿ ಅಂತ ಹೇಳಿದರೆ ರೂಮಲ್ಲೇ ರೆಡಿ ಮಾಡ್ಕೋಬೋದು, ಓಕೆನಾ? ಆ್ಯಂಡ್ ಇದನ್ನು ಬಿಟ್ಟರೆ ಸೊ ರೂಮು ಎಲ್ಲ ಪ್ರತಿಯೊಂದಕ್ಕೂ ಅಮೌಂಟ್ ಕಟ್ಟಾಗಿ ಎವ್ರಿ ಮಂತ್ ನಿಮಗೆ ಸ್ಯಾಲ್ರಿ ಬಂದುಬಿಟ್ಟು 30,000ರಿಂದ 35,000 ಬರುತ್ತೆ, ಓಕೆನಾ? ಸೊ ಹಾಗಾಗಿ ಯಾರೆಲ್ಲ ಜಾಬ್ ಹುಡುಕ್ತಿದ್ರ Driving Job, ಓಕೆ, ನಿಮ್ಮ ರಿಲೇಟಿವ್, ಫ್ಯಾಮಿಲಿ, ಫ್ರೆಂಡ್ಸು ಯಾರೇ ಆಗಲಿ, ಸೊ ಅವ್ರಿಗೆ ಈ ಒಂದು ವೀಡಿಯೋನ ಕಳಿಸಿ. ಯಾಕಂದರೆ 30-35 ಸಾವಿರ ಅಂದರೆ ಈಸಿ ಅಲ್ಲ. ಬೇರೆ ಕಡೆ ಎಲ್ಲ ಕೆಲಸ ಮಾಡಿದ್ರು ಕೂಡ 20, 22,000, 25,000 ಲಾಸ್ಟ್ ಕೊಡ್ತಾರೆ. ಬಟ್ ಈ ಕಂಪ್ನಿಯಲ್ಲಿ ಬಂದುಬಿಟ್ಟು ನಿಮಗೆ 30ರಿಂದ 35,000 ತಿಂಗಳ ಸ್ಯಾಲ್ರಿ ಇದೆ. ಸೊ ಹಾಗಾಗಿ ಯಾರೆಲ್ಲ Driving Job ಹುಡುಕ್ತಿದ್ದೀರಾ, ಯಾರೆಲ್ಲ ಬ್ಯಾಂಗ್ಳೂರು ಬಂದುಬಿಟ್ಟು ರೂಮ್ ಕೊಟ್ಟರೆ ಸಾಕು ನಾನು ಉಳ್ಕೊಳ್ಳೋಕೆ ರೆಡಿ ಇದ್ದೀನಿ ಅಂತೀರಾ, ಅವ್ರು ಇವಾಗಲೇ ಏನು HR number ನಾನು ಕೊಟ್ಟಿದ್ದೀನಿ ಕೆಳಗಡೆ, ಸೊ ಆ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಇದನ್ನು ಹೊರತುಪಡಿಸಿ ನಿಮಗೆ ಕಂಪ್ನಿ ಕಡೆಯಿಂದ ಇನ್ಸೂರೆನ್ಸ್ ಇರುತ್ತೆ, 5 ಲಕ್ಷ ರೂಪಾಯಿದು ಆಕ್ಸಿಡೆಂಟಲ್ ಇನ್ಸೂರೆನ್ಸ್ ಇರುತ್ತೆ, 3 ಲಕ್ಷ ರೂಪಾಯಿ ಪರ್ಸ್ನಲ್ ಇನ್ಸೂರೆನ್ಸ್ ಇರುತ್ತೆ. ಸೊ ಹಾಗಾಗಿ ಇನ್ನೂ ತಡ ಮಾಡಬೇಡಿ, ಓಕೆ. ಸೊ ಇಂಟ್ರೆಸ್ಟ್ ಇದೆ, ಒಂದು ವೇಳೆ ನಿಮ್ದು 22 ವರ್ಷದ ಮೇಲಿದೆ, ಡ್ರೈವಿಂಗ್ ಲೈಸೆನ್ಸ್ ಇದೆ ಅಂದರೆ ಇಮಿಡಿಯೇಟಾಗಿ ನಾನು ಏನು ನಂಬರ್ ಕೊಟ್ಟಿದ್ದೀನಿ ಆ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಅಷ್ಟೇ ಅಲ್ಲದೆ ಈ ವಿಡಿಯೋ ರಿಲೇಟೆಡ್ ನಿಮ್ಗೆ ಏನೇ ಡೌಟ್ ಇದ್ದರೂ ಪ್ಲೀಸ್ ಕೆಳಗಡೆ ಕಮೆಂಟ್ ಮಾಡಿ. ಆ್ಯಂಡ್ ನಮಗೆ ಬಹಳಷ್ಟು ಕಡೆಯಿಂದ ಕಾಲ್ ಮಾಡ್ತಾರೆ, ಯಾರ್ಯಾರು ಎಲ್ಲಿಂದ ಕಾಲ್ ಮಾಡ್ತಾರೆ ಅಂತ ಕೇಳಲಿಕ್ಕಾಗಲ್ಲ, ಅಷ್ಟಕ್ಕೊಂದು ಕಾಲ್ಸ್ ಬರ್ತಾ ಇದೆ. ಹಾಗಾಗಿ ನೀವು ಒಂದು ವೇಳೆ ಈ ಒಂದು ವಿಡಿಯೋನ ನೋಡ್ತಾರೆ, ಎಲ್ಲಿಂದ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಕೆಳಗಡೆ ಕಮೆಂಟ್ ಮಾಡಿ. ನಮಗೂ ಕೂಡ ಗೊತ್ತಾಗುತ್ತೆ ನಮ್ಮ ವಿಡಿಯೋ ಎಲ್ಲೆಲ್ಲಿ ರೀಚ್ ಆಗ್ತಾ ಇದೆ, ಯಾರೆಲ್ಲ ಬರ್ತಿದ್ದಾರೆ ಅಂತ ಹೇಳಿ. ಓಕೆ, ಸೊ ಧನ್ಯವಾದ ಸ್ನೇಹಿತರೆ ನಿಮ್ಮೆಲ್ಲ ಪ್ರೀತಿಗೆ.